ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಾವು ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರ ಸಂಖ್ಯಾಶಾಸ್ತ್ರದ ಬಗ್ಗೆ ತಿಳ್ಕೊಳ್ತಾ ಬಂದಿದ್ದೀವಿ. ಸಂಖ್ಯೆ ಒಂದರ ಬಗ್ಗೆ ನೋಡಿದ್ರಿ. ಸಂಖ್ಯೆಯ ಒಂದನ್ನು ಆಳುವಂಥ ಗ್ರಹ ಬಂದು ಸೂರ್ಯಗ್ರಹ. ಸೂರ್ಯಗ್ರಹ ನಮ್ಮ ಜೀವನದಲ್ಲಿ ಏನೆಲ್ಲ ಪಾತ್ರವನ್ನು ನಿರ್ವಹಿಸ್ತಾನೆ ಅಂತಕ್ಕಂಥ ವಿಚಾರ, ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ನೋಡಿದ್ರಿ. ಇನ್ನು ಎರಡನೇ ಸಂಖ್ಯೆಯನ್ನು ನೋಡ್ಕೊಂಬಂದ್ರಿ. ಇವತ್ತು ನಾವು ಮೂರನೇ ಸಂಖ್ಯೆ ಬಗ್ಗೆ ತಿಳ್ಕೊಳ್ಳೋಣ. ನಂಬರ್ ತ್ರೀ, ಒಂದು ಕ್ಯಾಲೆಂಡರ್ನಲ್ಲಿ ಬರುವಂತಹ ಸಂಖ್ಯೆ ಮೂರು. ಈ ಮೂರು ಹೆಂಗೆ ಅಂತ ಹೇಳಿದ್ರೆ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು, ಈ ನಾಲ್ಕು ಡೇಟ್ಗಳು ಮೂರನೇ ಸಂಖ್ಯೆ ಬರುತ್ತೆ. ಈ ಮೂರು ಸಂಖ್ಯೆ ಬಂದಾಗ ಏನಾಗುತ್ತೆ, ಮೂರನ್ನು ಆಳುವಂಥ ಗ್ರಹದ ಬಗ್ಗೆ ನಾವು ತಿಳ್ಕೊಂಡಾಗ ನಮಗೆ ಕರೆಕ್ಟಾಗಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಸಿಗುತ್ತೆ. ಮೂರನ್ನು ಆಳುವಂಥ ಗ್ರಹ ಯಾವುದಪ್ಪ ಅಂದರೆ ಗುರುಗ್ರಹ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ಅಂತ ಹೇಳ್ತೀವಿ. ಅಂದರೆ ಇಡೀ ಪ್ರಪಂಚವನ್ನೇ ಆಳುವಂತಹ ಗ್ರಹ ಒಂದು ಗುರುಗ್ರಹ. ಗುರು ಇಲ್ದಿದ್ರೆ ಏನೂ ಇಲ್ಲ ಜಗತ್ತಿನಲ್ಲಿ. ತಂದೆ ತಾಯಿ ಬಿಟ್ಟರೆ ನೆಕ್ಸ್ಟ್ ಬರೋದೇ ಗುರು. ಆದ್ರಿಂದಾನೇ ಗುರುವನ್ನ ನಾವು ಬ್ರಹ್ಮ ಅಂತ ಹೇಳಿ ಕರಿತೀವಿ, ಗುರುವನ್ನೇ ವಿಷ್ಣು ಅಂತ ಹೇಳಿ ಕರಿತೀವಿ, ಗುರುವನ್ನೇ ಮಹೇಶ್ವರ ಅಂತ ಹೇಳಿ ಕರಿತೀವಿ. ಈ ತ್ರಿಮೂರ್ತಿ ಸ್ವರೂಪದಲ್ಲಿರ್ತಕ್ಕಂಥ ಗುರುವಿನ ಸಂಖ್ಯೆ ಆಗಿರ್ತಕ್ಕಂಥ ಮೂರನೇ ಸಂಖ್ಯೆಯಲ್ಲಿ ಹುಟ್ಟಿದವ್ರಿಗೆ ಗುರುವಿನ ತರ ಗುಣ ಇರುತ್ತೆ. ಒಬ್ಬರಿಗೆ ಗೈಡ್ ಮಾಡುವಂಥದ್ದು, ಮತ್ತೆ ಅವರಿಗೆ ಸರಿಯಾಗಿರ್ತಕ್ಕಂಥ ಸನ್ಮಾರ್ಗದಲ್ಲಿ, ಯಾರು ದುರ್ಮಾರ್ಗದಲ್ಲಿ ಇರ್ತಾರೋ ಅವ್ರನ್ನ ಸನ್ಮಾರ್ಗದಲ್ಲಿ ನಡೆಸುವಂಥದ್ದು, ಮತ್ತೆ ಹಲವಾರು ಸಮಯದಲ್ಲಿ ಒಳ್ಳೆಯ ಒಂದು ಸಂಸ್ಥೆಯನ್ನು ಮಾಡಿ ಆ ಸಂಸ್ಥೆಯಿಂದ ನಾಲ್ಕಾರು ಜನಗಳಿಗೆ ಅನ್ನ ಹಾಕಿ ಅವನ್ನ ಪೋಷಿಸುವಂಥದ್ದು, ಪಾಲಿಸುವಂಥದ್ದು, ಒಳ್ಳೆಯ ಒಂದು ಮಾರ್ಗದರ್ಶನ ಕೊಡುವಂಥದ್ದು, ಇದೆಲ್ಲವೂ ಕೂಡ ಗುರುಗಳ ಗುಣ ಆಗಿರುತ್ತೆ. ಆ ಮೂರನೇ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಯಾರೇ ಎಲ್ಲೇ ಸಿಕ್ಕಿದ್ರು ಕೂಡ ಅವರಿಗೊಂದು ಒಳ್ಳೆಯ ಒಂದು ಮಾಹಿತಿಯನ್ನ ಹೇಳ್ತಾ ಇರ್ತಾರೆ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಎಷ್ಟೋ ಅವರು ಜೀವನದಲ್ಲಿ ದುಡ್ಡಿಟ್ಕೊಂಡ್ರು ಕೂಡ ಅವ್ರಿಗೊಂದು ಕರೆಕ್ಟ್ ಆಗಿರ್ತಕ್ಕಂಥ ಗೈಡೆನ್ಸ್ ಕೊಡೋರೇ ಇರಲ್ಲ. ಈಗ ನಮ್ಮಲ್ಲಿ ಬಂದವರೆಲ್ಲ ಹೇಳ್ತಾ ಇರ್ತಾರೆ, ಗುರುಗಳೇ ನಿಮ್ ತರ ಯಾರು ನನಗೆ ಸನ್ಮಾರ್ಗವನ್ನ ತೋರಿಸಿಲ್ಲ, ಬಹಳ ಒಂದು ತೊಂದರೆಯನ್ನ ಕೊಡುವಂಥದ್ದು ಮತ್ತೆ ಕೆಟ್ಟದ್ರ ಕಡೆಗೆ ಹೋಗುವಂಥದ್ದು ಬಗ್ಗೆನೇ ಹೇಳಿದ್ದಾರೆ. ಒಳ್ಳೆಯ ಒಂದು ರೀತಿಯಲ್ಲಿ ನೀವು ಇಂಥದ್ದನ್ನೇ ಮಾಡಿ, ಇಂಥದ್ದೇ ಒಳ್ಳೇದಾಗತ್ತೆ ಅಂತ ಹೇಳಿ ಯಾರು ನಮ್ಗೆ ಹೇಳ್ಕೊಟ್ಟಿಲ್ಲ, ಈ ತರ ಎಲ್ಲ ಹೇಳ್ತಾರೆ. ಈ ಮೂರನೇ ಸಂಖ್ಯೆ ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡುವಂತಹ ಸಂಖ್ಯೆ ಆಗಿರುತ್ತೆ. ಗುರು ಗ್ರಹಗಳಲ್ಲೇ ಬ ತುಂಬಾ ಅದ್ಭುತವಾಗಿರ್ತಕ್ಕಂಥ, ತುಂಬಾ ಭಾರವಾಗಿರ್ತಕ್ಕಂಥ ಗ್ರಹ.
ಈ ಗುರು ಗುರುಗ್ರಹ ಬಂದು ಜನ್ಮ ಕುಂಡಲಿಯಲ್ಲಿ ಧನಸ್ಸು ಮತ್ತೆ ಮೀನರಾಶಿಯನ್ನ ಆಳ್ತಾನೆ. ಈ ಧನಸ್ಸು ಮತ್ತೆ ಮೀನರಾಶಿ ಎರಡೂ ಕೂಡ ಗುರುವಿನ ರಾಶಿ ಆಗಿರುತ್ತೆ. ಅದೇ ತರ ಗುರುವಿನ ರಾಶಿಯಲ್ಲಿ ಹುಟ್ಟಿದವರು ಅಷ್ಟೇ, ಗುರುವಿನ ನಕ್ಷತ್ರದಲ್ಲಿ ಹುಟ್ಟಿದವರು ಅಷ್ಟೇ, ಮತ್ತೆ ಗುರುವಿನ ಒಂದು ವಿಶೇಷವಾಗಿರ್ತಕ್ಕಂಥ ಸಂಖ್ಯೆಯಲ್ಲಿರೋರು ಅಷ್ಟೇನೆ ತುಂಬಾ ಅದ್ಭುತವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡಿ ಸಮಾಜದಲ್ಲಿ ತುಂಬಾ ಕೀರ್ತಿ, ಯಶಸ್ಸು, ಪ್ರತಿಷ್ಠೆಯನ್ನ ಹೊಂದಿರತಕ್ಕಂಥ ಒಂದು ಸಂಖ್ಯೆ ಆಗಿರ್ತಾರೆ. ಈ ಗುರುವಿನ ಸಂಖ್ಯೆಗೆ ಕೆಲವು ಆಪೋಸಿಟ್ ಸಂಖ್ಯೆಗಳು ಇದೆ. ಏನಂದ್ರೆ ಈ ಗುರುವಿನ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಆಪೋಸಿಟ್ ಸಂಖ್ಯೆಗಳೇನಾದ್ರೂ ಸಿಕ್ಕಿದಾಗ ಅಲ್ಲಿ ತುಂಬಾ ತೊಂದರೆಗಳಾಗುವಂಥದ್ದು ಇದೆ. ಯಾವುದು ಆಪೋಸಿಟ್ ಸಂಖ್ಯೆ? ಯಾವುದು ಆಪೋಸಿಟ್ ಸಂಖ್ಯೆ ಅಂದ್ರೆ ಈ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತನೇ ಸಂಖ್ಯೆಗೆ ಐದನೇ ಸಂಖ್ಯೆ ಬಂದಾಗ ಆಪೋಸಿಟ್ ಸಂಖ್ಯೆ ಆಗ್ಬಿಡುತ್ತೆ. ಆಮೇಲೆ ಎಂಟನೇ ಸಂಖ್ಯೆ ಬಂದಾಗ ಆಪೋಸಿಟ್ ಸಂಖ್ಯೆ ಆಗ್ಬಿಡುತ್ತೆ. ನಾಲ್ಕನೇ ಸಂಖ್ಯೆ ಬಂದಾಗ ಆಪೋಸಿಟ್ ಸಂಖ್ಯೆ ಆಗ್ಬಿಡುತ್ತೆ. ಏಳನೇ ಸಂಖ್ಯೆ ಬಂದಾಗ ಆಪೋಸಿಟ್ ಸಂಖ್ಯೆ ಆಗುತ್ತೆ. ಅದೇ ಈ ಗುರುವಿನ ಸಂಖ್ಯೆ ಆಗಿರ್ತಕ್ಕಂಥ ಮೂರನೇ ಸಂಖ್ಯೆಗೆ ಎರಡನೇ ಸಂಖ್ಯೆ ಸಿಕ್ಕಿದಾಗ, ಒಂದನೇ ಸಂಖ್ಯೆ ಸಿಕ್ಕಿದಾಗ, ಒಂಬತ್ತನೇ ಸಂಖ್ಯೆ ಸಿಕ್ಕಿದಾಗ ತುಂಬಾ ಅದ್ಭುತ ಅದ್ಭುತವಾಗಿರ್ತಕ್ಕಂಥ ಕೆಲಸಗಳನ್ನೆಲ್ಲ ಮಾಡಕ್ಕೆ ಒಂದು ಅನುಕೂಲ ಆಗತ್ತೆ. ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ನಾನು ಏನು ಒಂದು ಗೈಡೆನ್ಸ್ ಕೊಡ್ತೀನಿ ಅಂದ್ರೆ, ಯಾರು ಈ ಒಂದು ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಾರೋ ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಯಾವಾಗ್ಲೂ ಕೂಡ ಅವರ ಒಂದು ಯಾವುದೇ ಕೆಲಸ ಪ್ರಾರಂಭ ಮಾಡ್ಲಿ, ಮತ್ತೆ ಯಾವುದೇ ಒಂದು ಶುಭ ಕಾರ್ಯಗಳಾಗ್ಲಿ, ಆದಷ್ಟು ಕೂಡ ಸಂಖ್ಯೆಗಳನ್ನ ಫಾಲೋಅಪ್ ಮಾಡಿ. ಎರಡನೇ ಸಂಖ್ಯೆ ನಿಮ್ಗೆ ಫೇವರ್ ಆಗಿರ್ತಕ್ಕಂಥ ಸಂಖ್ಯೆ, ಒಂದನೇ ಸಂಖ್ಯೆ ಮತ್ತು ಒಂಬತ್ತನೇ ಸಂಖ್ಯೆ, ಈ ತರ ಸಂಖ್ಯೆಗಳನ್ನ ಫಾಲೋಅಪ್ ಮಾಡಿ. ಅವಾಗ ನಿಮ್ಗೆ ಜೀವನದಲ್ಲಿ ಬಹಳಷ್ಟು ಅನುಕೂಲಗಳಾಗತ್ತೆ. ಮತ್ತೆ ಈ ಒಂದು ಸಂಖ್ಯೆಯಲ್ಲಿ ಆ, ವಿಶೇಷವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಫಸ್ಟ್ ಸ್ಟಾರ್ಟಿಂಗ್ ಸ್ಟೆಪ್ಪಲ್ಲಿ ಸ್ವಲ್ಪ ಆ, ಅಭಿವೃದ್ಧಿ ಕಡಿಮೆ ಇದ್ರೂ ಕೂಡ ಹೋಗ್ತಾ ಹೋಗ್ತಾ ಜೀವನದಲ್ಲಿ ಬಹಳ ಎತ್ತರದ ಸ್ಥಾನಕ್ಕೆ ಕರ್ಕೊಂಡೋಗುವಂತಹ ಒಂದು ಅದ್ಭುತ ಒಂದು ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಆದ್ರಿಂದ ಮೂರನೇ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಒಂದಷ್ಟು ಒಳ್ಳೆಯ ಒಂದು ವಿಚಾರದಲ್ಲಿ ಹೋದಾಗ ಬಹಳಷ್ಟು ಅನುಕೂಲಗಳಾಗತ್ತೆ. ಅದನ್ನೇ ಮೂರನೇ ಸಂಖ್ಯೆಯವರು ಅವ್ರಿಗೆ ಆಗ್ಬರ್ದೇ ಇರ್ತಕ್ಕಂಥ ಕೆಲವು ಬಿಸ್ನೆಸ್ಗಳಿಗಾಗ್ಲಿ, ಕೆಲವು ಇದಕ್ಕಾಗ್ಲಿ ಹೋದಾಗ ಅಲ್ಲಿ ತುಂಬಾ ತೊಂದರೆ ಆಗುವಂತ ಸಾಧ್ಯತೆಗಳು ಇರುತ್ತೆ. ಏನಪ್ಪಾ ಬಿಸ್ನೆಸ್ಗಳು ಅಂತ ಕೇಳಿದಾಗ, ಈ ಆಯಿಲ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಬಿಸ್ನೆಸ್ ಮಾಡೋದು, ಮತ್ತೆ ಬರ್ನಿಂಗ್ ಫ್ಯೂಯಲ್ಸ್, ಬಾರು ಇಂಥದ್ದೆಲ್ಲ ಆಗ್ಬರ್ದೇ ಇರ್ತಕ್ಕಂಥದ್ದಕ್ಕೆ ಕೈ ಹಾಕೋದು, ಮತ್ತೆ ರಬ್ಬರು, ಪ್ಲಾಸ್ಟಿಕ್ಕು ಇವೆಲ್ಲವೂ ಕೂಡ ಈ ಸಂಖ್ಯೆಯಲ್ಲಿ ಹುಟ್ಟಿದವ್ರಿಗೆ ತುಂಬಾ ಆಪೋಸಿಟ್ ಆಗಿರುತ್ತೆ. ಮತ್ತೆ ರಾಜಕೀಯದಲ್ಲಿ ಇರ್ತಕ್ಕಂಥವ್ರಿಗೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಬಹಳ ಮಂತ್ರಿ ಪದವಿನ ಅದ್ಭುತವಾಗಿ ನಿರ್ವಹಿಸ್ತಾರೆ, ಬಹಳ ಚೆನ್ನಾಗಿ ಅನುಕೂಲವಾಗಿರುತ್ತೆ. ಎಷ್ಟೋ ಜನ ನಾವು ಮಂತ್ರಿಗಳ ಒಂದು ಕಾಂಟ್ಯಾಕ್ಟ್ ನಮ್ಗೆ ಸಿಕ್ಕಿದಾಗ, ಅಂದ್ರೆ ಅವ್ರು ನಮ್ಮಲ್ಲಿಗೆ ಬಂದಾಗ ಆ ಒಂದು ಗುರುವಿನ ಸಂಖ್ಯೆ ಏನಿರುತ್ತೋ ಆ ಸಂಖ್ಯೆಯಲ್ಲಿ ಹುಟ್ಟಿದವರು ಬಹಳ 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 ಅದ್ಭುತ ಸಂಖ್ಯೆನ, ಆ, ಅದ್ಭುತ ಕೆಲಸಗಳನ್ನ ಮಾಡಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಹಾಗಾಗಿ ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಯಾವಾಗ್ಲೂ ಕೂಡ ಆಪೋಸಿಟ್ ಸಂಖ್ಯೆಯನ್ನ ಜಾಸ್ತಿ ಬಳಸ್ಕೋಬಾರ್ದು. ಅಕಸ್ಮಾತ್ ಆ ಸಂಖ್ಯೆ ಸಿಕ್ತು ಅಂದ್ರೆ ಅದಕ್ಕೆ ಒಳ್ಳೆಯ ಒಂದು ಏನು ಒಂದು ಸ ಇದಿರುತ್ತೆ, ರೆಮಿಡಿ ಇರುತ್ತೆ. ಆ ರೆಮಿಡಿಯನ್ನು ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಪ್ರತಿಯೊಂದಕ್ಕೂ ರೆಮಿಡಿ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಅದರಿಂದ ಆ ರೆಮಿಡಿಯನ್ನು ಮಾಡಿಕೊಂಡು ಮುಂದುವರಿಬೇಕಾಗತ್ತೆ. ಸೊ ಹೀಗಾಗಿ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ನಮ್ಮ ಕಡೆಯಿಂದ ಈ ಒಂದು ಗೈಡೆನ್ಸ್ ಇರುತ್ತೆ. ಜೊತೆಗೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಬಿಳಿ, ಕೆಂಪು, ಹಳದಿ, ಬಿಳಿ, ಕೆಂಪು, ಹಳದಿ ಕಲರು ಬಹಳ ಚೆನ್ನಾಗಿ ಒಪ್ಪುತ್ತೆ, ಅನುಕೂಲ ಇರುತ್ತೆ. ಅದೇ ಹಸಿರು, ನೀಲಿ, ಕಪ್ಪು ಮತ್ತು ಈ ಒಂದು ಆಕಾಶ ಕಲರು ಅಥವಾ ಹ್ಯಾಶ್ ಕಲರು ಇದನ್ನು ಬಳಸದೇ ಇದ್ರೆ ಬಹಳ ಉತ್ತಮ. ಇದನ್ನು ಬಳಸಿದಾಗ ಏನಾಗುತ್ತೆ ಅಂದರೆ, ಏನಾದರೂ ಒಂದು ಒಳ್ಳೆ ಕೆಲಸಗಳಿಗೆ ಹೋದಾಗ ಅಥವಾ ಒಳ್ಳೆಯ ಒಂದು ವಿಚಾರಗಳಿಗೆ ಹೋದಾಗ ಅಲ್ಲಿ ಸ್ವಲ್ಪ ತೊಂದರೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಮುಂದಿನ ಸಂಖ್ಯೆಯ ಒಂದು ವಿಶೇಷವಾಗಿರ್ತಕ್ಕಂಥ ಸಂಖ್ಯೆ ನಾಲ್ಕನೇ ಸಂಖ್ಯೆ ಬಗ್ಗೆ ಮುಂದಿನ ಒಂದು ವಿಡಿಯೋವನ್ನು ಮಾಡೋಣ. ನಮಸ್ಕಾರ.